ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ NARENDRA MODI ಅವರ ಒಂದು ನೇತೃತ್ವದಲ್ಲಿ ಇವತ್ತು ವಿಶ್ವದ ಬಲಾಢ್ಯ ರಾಷ್ಟ್ರ ಭಾರತ ದೇಶವಾಗಿದೆ. ಭ್ರಷ್ಟಾಚಾರ ಮುಕ್ತ ದೇಶ ಭಾರತ ದೇಶವಾಗಿದೆ.
ಎರಡು ಕೈ ಮುಗಿದು ನಮಸ್ಕಾರ ಮಾಡೋದನ್ನು ಕಲಿಸ್ಬೇಕು. ಅದು ಬಿಟ್ಬಿಟ್ಟು ಹಾಯ್ ಹಲೋ ಅಂತ ಅಲ್ಲಿ ಕೈ ಶೇಕ್ ಹ್ಯಾಂಡ್ ಮಾಡ್ತಾರೆ, ಅದು ತಪ್ಪು ಅನಿಸ್ತದೆ ನಮ್ಮ ದೃಷ್ಟಿಯಲ್ಲಿ.
ರಾಹುಲ್ ಗಾಂಧಿ ಅವರ ಭಾರತ ಜೋಡೋ ಯಾತ್ರೆ ಕೇವಲ ಅದೊಂದು ರಾಜಕೀಯ ಗಿಮಿಕನ್ನು ಮಾಡಕ್ಕೆ ಹೋಗಿದ್ರು ಅವರು. ಅವರ ಭಾರತ ಜೋಡೋ ಯಾತ್ರೆಯಲ್ಲಿ ಏನಾದರೂ ಜನ ಅವರನ್ನು ಸ್ವೀಕಾರ ಮಾಡಿದ್ರೆ ಅದು ಒಂದು ಒಳ್ಳೆಯ ಉದ್ದೇಶಪೂರ್ವಕವಾಗಿ ಯಾತ್ರೆ ಆಗಿದ್ದರೆ ಮೊನ್ನೆ ನಡೆದಂಥ ಪಂಚರಾಜ್ಯ ಚುನಾವಣೆಗಳಲ್ಲಿ ಅವರು ಹೀನಾಯವಾಗಿ ಸೋಲನ್ನು ಅನುಭವಿಸ್ತಾ ಇರಲಿಲ್ಲ.
Jai shree ram ಅನ್ನೋದು ಒಂದು ದೇವ್ರದ್ದು ಹೇಳಿಕೆ, ಅದು ಹೇಳೋದ್ರಿಂದ ಒಂದು ಒಳ್ಳೇದಾಗಲಿ ಅಂತೇಳಿ ಒಂದು ಸೂಚನೆ ಅದು.
ಸರ್, ಭಾರತ 2014ರ ಮೊದಲು, 14ರ ನಂತರ ಹೇಗಿದೆ ಸರ್? ಇಲ್ಲಿ ನೋಡಿ.
2014ರ ಮೊದಲು ಭಾರತವನ್ನು ನೋಡುವಾಗ ಜಾಗತಿಕ ಮಟ್ಟದಲ್ಲಿ ಭಾರತ ಒಂದು ಬಡ ರಾಷ್ಟ್ರ. ಭಾರತ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ, ಬೇರೆ ರಾಷ್ಟ್ರಗಳಿಗೆ ಹೋದಾಗ ಇಲ್ಲಿ ಸಾಲವನ್ನು ಕೇಳೋಕ್ಕೆ ಭಾರತ ಬರ್ತಾ ಇದೆ. ಭಾರತ ಭಯೋತ್ಪಾದಕರಿಗೆ ದಿಟ್ಟ ಉತ್ತರವನ್ನು ನೀಡ್ತಾ ಇಲ್ಲ. ಭಾರತ ಭ್ರಷ್ಟಾಚಾರದ ರಾಜಕಾರಣಕ್ಕೆ ಮೂಲ ದೇಶ ಯಾವುದಿದ್ರೆ ಭಾರತ ದೇಶ ಅನ್ನುವಂತಹ ಒಂದು ಆಡಳಿತವನ್ನು 2014ರ ಮುಂಚೆಯಿಂದ, ಅಂದರೆ 2004ರಿಂದ 2014 ಏನು 10 ವರ್ಷಗಳ ಸರ್ಕಾರ ಇದೆ ಕೇಂದ್ರ ಸರ್ಕಾರ, ಆ ಒಂದು ನಿದರ್ಶನವನ್ನು ನೀಡಿತು. ಭಾರತಕ್ಕೆ ಬಹಳ ಒಂದು ಕಪ್ಪು ಚುಕ್ಕಿಯನ್ನು ನೀಡಿತು. 2014ರ ನಂತರ ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ NARENDRA MODI ಅವರ ಒಂದು ನೇತೃತ್ವದಲ್ಲಿ ಇವತ್ತು ವಿಶ್ವದ ಬಲಾಢ್ಯ ರಾಷ್ಟ್ರ ಭಾರತ ದೇಶವಾಗಿದೆ. ಭ್ರಷ್ಟಾಚಾರ ಮುಕ್ತ ದೇಶ ಭಾರತ ದೇಶವಾಗಿದೆ. ಜಾಗತಿಕ ಮಟ್ಟದಲ್ಲಿ ಇವತ್ತು ಆರ್ಥಿಕತೆಯಲ್ಲಿ ನಾವು 5ನೇ ಸ್ಥಾನವನ್ನು ತಲುಪಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಭಾರತ 3ನೇ ಸ್ಥಾನವನ್ನು ತಲುಪುವಂಥ ಗುರಿಯನ್ನು ಇಟ್ಟುಕೊಂಡು ಇವತ್ತು NARENDRA MODIಯವರು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಏನು ಭಯೋತ್ಪಾದನೆ 2014ರ ಮುಂಚೆ ದೇಶದ ಗಡಿಭಾಗಗಳಲ್ಲಿ ಅಷ್ಟೇ ಅಲ್ಲ, ನಮ್ಮ ದೇಶದ ಅನೇಕ ನಗರಗಳಿಗೆ ಭಯೋತ್ಪಾದನಾ ಚಟುವಟಿಕೆ ವಿಸ್ತರಿಸಿತ್ತು, ಭಯೋತ್ಪಾದನೆ ಕೃತ್ಯಗಳು ನಡೀತಾ ಇದ್ವು. ಆದರೆ NARENDRA MODIಯವರು ಪ್ರಧಾನಮಂತ್ರಿ ಆದ ನಂತರ ಭಯೋತ್ಪಾದಕರಿಗೆ ಹಾಗೂ ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡುತ್ತಿರುವಂತಹ ಪಾಕಿಸ್ತಾನಕ್ಕೆ ಅವರದೇ ಆದ ರೀತಿಯಲ್ಲಿ, ಅವರದೇ ಆದ ಶೈಲಿಯಲ್ಲಿ ದಿಟ್ಟ ಉತ್ತರವನ್ನು ನೀಡುವ ಮುಖಾಂತರ ಇವತ್ತು ಭಯೋತ್ಪಾದಕನೇ ಶೂನ್ಯ ಆಗಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ಎಲ್ಲ ಒಂದು ವಿಚಾರಗಳನ್ನು ನಾವು ಅವಲೋಕನೆ ಮಾಡಿದಾಗ ಇವತ್ತು Ram Mandir ದ ನಿರ್ಮಾಣ ಆಯಿತು, 370 ಆರ್ಟಿಕಲನ್ನು ನಾವು ಕಾಶ್ಮೀರದಿಂದ ತೆಗೆದು ಹಾಕಿದರು. ಇವೆಲ್ಲವನ್ನು ನಾವು ಅವಲೋಕನೆ ಮಾಡಿದಾಗ ಇವತ್ತು ಏನು ಭಾರತ ದೇಶ ವಿಶ್ವಗುರು ಆಗುವ ನಿಟ್ಟಿನಲ್ಲಿ ಏನೇ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅದನ್ನು NARENDRA MODIಯವರ ಸರ್ಕಾರ, ನೇತೃತ್ವದ ಸರ್ಕಾರ ತುಂಬ ಚೆನ್ನಾಗಿ ಮಾಡ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಹುಲ್ ಗಾಂಧಿ ಅವರ ಭಾರತ ಜೋಡೋ ಯಾತ್ರೆ ಕೇವಲ ಅದೊಂದು ರಾಜಕೀಯ ಗಿಮಿಕನ್ನು ಮಾಡಕ್ಕೆ ಹೋಗಿದ್ರು ಅವರು. ಅವರ ಭಾರತ ಜೋಡೋ ಯಾತ್ರೆಯಲ್ಲಿ ಏನಾದರೂ ಜನ ಅವರನ್ನು ಸ್ವೀಕಾರ ಮಾಡಿದ್ರೆ ಅದು ಒಂದು ಒಳ್ಳೆಯ ಉದ್ದೇಶಪೂರ್ವಕವಾಗಿ ಯಾತ್ರೆ ಆಗಿದ್ದರೆ ಮೊನ್ನೆ ನಡೆದಂಥ ಪಂಚರಾಜ್ಯ ಚುನಾವಣೆಗಳಲ್ಲಿ ಅವರು ಹೀನಾಯವಾಗಿ ಸೋಲನ್ನು ಅನುಭವಿಸ್ತಾ ಇರಲಿಲ್ಲ. ಅದೇನೋ ಒಂದು ಭಾರತ ಜೋಡೋ ಯಾತ್ರೆಯನ್ನು ಮಾಡಿದ್ರು, ಈಗ ಒಂದು ನ್ಯಾಯ ಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಇದು ಕೇವಲ ರಾಜಕೀಯ ಗಿಮಿಕ್ಗಾಗಿ ದೇಶಕ್ಕೆ, ಕುಟುಂಬದಿಂದ, ತಮ್ಮ ಪಕ್ಷದಿಂದ ಅನ್ಯಾಯನ್ನ ಮಾಡಿದಂತಹ ವ್ಯಕ್ತಿಗಳು ಇವತ್ತು ನ್ಯಾಯ ಯಾತ್ರೆ ಅಂತ ಹೋಗ್ತಾ ಇರೋದು ಹಾಸ್ಯಾಸ್ಪದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಜಕೀಯಕ್ಕೋಸ್ಕರ Ram Mandir ವನ್ನು ಯಾವತ್ತೂ ಉದ್ಘಾಟನೆ ಮಾಡಿಲ್ಲ. ಯಾಕಂದರೆ 1991ರ ನೀವು Congress ದ ಪ್ರಣಾಳಿಕೆಯನ್ನು ನೋಡಿದಾಗ ಅವರು ಹಾಕಿದ್ರು Ram Mandir ವನ್ನು ನಾವು ಮಾಡ್ತೀವಿ ಅಂತ. ಯಾಕೆ ಅವಾಗ ಅದು ರಾಜಕೀಯ ಆಗಿತ್ತಾ? ಆದರೆ ಅವರು ಅದಕ್ಕೆ ಮನಸ್ಸನ್ನು ಮಾಡಲಿಲ್ಲ. ಎದಕ್ಕೆ ಮನಸ್ಸನ್ನು ಮಾಡಲಿಲ್ಲ? ಅವರು ಅಲ್ಪಸಂಖ್ಯಾತ ತುಷ್ಟೀಕರಣ ನೀತಿ ಏನಿದೆ, ನಮ್ಮ ಅಲ್ಪಸಂಖ್ಯಾತರ ಮತಗಳು ನಮ್ಮನ್ನು ಕೈ ಬಿಟ್ಟು ಹೋಗ್ತಾವ ಅನ್ನೋದಕ್ಕೆ ಅವರು ಇವತ್ತು ಕೋಟ್ಯಾನುಕೋಟಿ ಭಾರತ ಹಿಂದೂಗಳ ಹೃದಯಕ್ಕೆ ಅವರು ನೋವನ್ನು ಮಾಡಿ ಅವರು Ram Mandir ದ ಕೆಲಸವನ್ನು ಮಾಡಲಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಕೇವಲ ರಾಜಕೀಯಕ್ಕಾಗಿ ಅಲ್ಲ, ಭಾರತೀಯ ಜನತಾ ಪಕ್ಷದ ಪ್ರಮುಖರು, ಹಿಂದೂಪರ ಸಂಘಟನೆಗಳ ಪ್ರಮುಖರು, ವಿಶ್ವ ಹಿಂದೂ ಪರಿಷತ್ ವತಿಯಿಂದ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ Ram Mandir ಕ್ಕಾಗಿ ಕರಸೇವೆಯನ್ನು ಮಾಡಿದಂಥ ಅನೇಕ ಹಿರಿಯರಿದ್ದಾರೆ. ದಶಕಗಳ ಕಾಲದ ಹೋರಾಟವನ್ನು ಮಾಡ್ತಾ ಬಂದಿದೆ. ಪ್ರಣಾಳಿಕೆಯನ್ನು ಏನು ಹೇಳಿದ್ರು, 370 ಆರ್ಟಿಕಲ್ನ ತೆಗಿತೀವಿ ಅಂತ ಹೇಳಿದ್ರು, 370 ಆರ್ಟಿಕಲ್ನ ತೆಗೆದಿದ್ದಾರೆ. ಇವತ್ತು ತ್ರಿವಳಿ ತಲಾಕ್ ಏನು ಮುಸ್ಲಿಂ ಸಹೋದರಿಯರಿಗೆ ಏನು ಒಂದು ಅನ್ಯಾಯವನ್ನು ಆಗ್ತಾ ಇತ್ತು, ಅಂತ ಒಂದು ತ್ರಿವಳಿ ತಲಾಖನ ಸತ್ಯಕ್ಕೆ ಸಹಿತ ನಿಷೇಧ ಮಾಡುವಂತಹ ಕೆಲಸವನ್ನ NARENDRA MODI ಅವರ ಸರ್ಕಾರ ಮಾಡ್ತಾ ಇದೆ.
ಭಾರತ
ಭಾರತದ ಅಭಿವೃದ್ಧಿ ಬಗ್ಗೆ ತುಂಬ ಹೆಮ್ಮೆ ಇದೆ ನನಗೆ. ಭಾರತ ಭಾಳಷ್ಟು ಮುಂದುವರೆದಿದೆ ರಾಷ್ಟ್ರ, ಇದು ಭಾಳಷ್ಟು ಮುಂದಿದೆ. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಯವರು ಮೋದಿಜಿಯವರು ಏನು ಮಾಡಿದ್ದಾರೆ, ಅದು Ram Mandir ಮಾಡಿ ಭಾಳ ಅದ್ಭುತವಾಗಿದೆ. ಈಗ ಎಲ್ಲ ಬೇರೆ ದೇಶದವರು ಸಹಿತ ನಮ್ಮ ದೇಶವನ್ನು ನೋಡುವಂತೆ ಮಾಡಿದರು. ಇವತ್ತು ಪ್ರಧಾನಮಂತ್ರಿಯವರು ಸುಮ್ಮನೆ ಅಲ್ಲ, ಸಾಮಾನ್ಯ ಮನುಷ್ಯ ಅಲ್ಲ ಅವರು, ದೊಡ್ಡ ಮನುಷ್ಯ ಅವರು. NARENDRA MODI ಅವ್ರ ಬಗ್ಗೆ ಹೇಳಲು ನಾವು ಭಾಳ ಏನೂ ಅಲ್ಲ, ಅವ್ರ ಮುಂದೆ ಏನಲ್ಲ, ಭಾಳ ದೊಡ್ಡವರು ಅವರು. ಬೇರೆ ದೇಶದವರೆಲ್ಲರೂ ಭಾರತ ದೇಶವನ್ನು ನೋಡಬೇಕು, ಭಾರತ ದೇಶವನ್ನು ನೋಡಿ ಕಲ್ಕೋಬೇಕು, ಆ ಟೈಪ್ ಮಾಡಿದ್ದಾರೆ ಅವರು. ತುಂಬ ಚೆನ್ನಾಗಿ ಮಾಡಿದ್ದಾರೆ, ರಿಯಲಿ ಗ್ರೇಟ್. ಆಮೇಲೆ ನಮ್ಮ ಇದೇ ರೀತಿ ಪ್ರತಿ ವರ್ಷ ಇದೇ ರೀತಿ ನಡ್ಸ್ಕೊಂಡು ಹೋದರೆ ಜನರಲ್ಲಿ ಇದೊಂದು ಬೆಳೀತದೆ, ಸಂಸ್ಕೃತಿ ಅನ್ನೋದು ಬೆಳೀತದೆ.
ಬೆಳೀತಾ
ಈಗ ಸಂಸ್ಕೃತಿ ಅನ್ನೋದು ಹೋಗ್ತಾ ಇದೆ. ಮೊದಲೆಲ್ಲ ನಮ್ಮ ದೇಶದಲ್ಲಿ ಎಲ್ಲರೂ ಕೈ ಮುಗಿತಾ ಇದ್ದಾರೆ, ಎರಡು ಕೈಗಳನ್ನು ವಂದನೆ ಮಾಡ್ತಿದ್ದಾರೆ.
ಹೌದು.
ಈಗ ಹಂಗಲ್ಲ, ಹಾಯ್ ಹಲೋ ಕೈ ಕೊಡ್ತಾ ಇದ್ದಾರೆ, ಅದು ತಪ್ಪಂತ ಇದ್ದಾರೆ.
ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಅಳವಡಿಸ್ಕೊಳ್ತಾ ಇದ್ರು, ಈಗ ಭಾರತೀಯ ಸಂಸ್ಕೃತಿ ವಾಪಸ್ ಬರ್ತಾ ಇದೆ.
ಬೇರೆ ದೇಶದ ಸಂಸ್ಕೃತಿ ಭಾರತೀಯ ಸಂಸ್ಕೃತಿಯಲ್ಲಿ ಅವರಲ್ಲಿ ಮಕ್ಕಳಲ್ಲಿ ಅಳವಡಿಸ್ಬೇಕು ಸರ್. ಎರಡು ಕೈ ಮುಗಿದು ನಮಸ್ಕಾರ ಮಾಡೋದನ್ನು ಕಲಿಸ್ಬೇಕು. ಅದು ಬಿಟ್ಬಿಟ್ಟು ಹಾಯ್ ಹಲೋ ಅಂತ ಅಲ್ಲಿ ಕೈ ಶೇಕ್ ಹ್ಯಾಂಡ್ ಮಾಡ್ತಾರೆ, ಅದು ತಪ್ಪು ಅನಿಸ್ತದೆ ನಮ್ಮ ದೃಷ್ಟಿಯಲ್ಲಿ.
ಬರೀ ಗಾಳಿಪಟನ ಇಷ್ಟು ಬೆಳೆದೈತಂದ್ರೆ ನೀವು ವಿಚಾರ ಮಾಡ್ಬೇಕಾಕೈತಿ. ಹಾಗಾಗಿ ಮತ್ತು ನೀವು Ram Mandir ದಂದ್ರೆ ಈಗ ನಮ್ಮ US ಒಳಗೆ, ಇವನ್ ಸೌದಿ ಒಳಗೆ ಇಂಥಲ್ಲೆಲ್ಲ ನಮ್ಮ ಈ ಭಾರತದ ಸಿಟಿಸನ್ಸ್ ಬಿಟ್ಟರು ಬೇರೆದವರು ಆಚರಿಸಿ ಭಾಳ ಉತ್ಸಾಹದಿಂದ ನಡ್ಕೊಂಡಾರ.
ಹೊರದೇಶದೊಳಗೆ.
ಆದ್ರೆ Jai shree ram ಅನ್ನೋದು ಒಂದು ದೇವ್ರದ್ದು ಹೇಳಿಕೆ, ಅದು ಹೇಳೋದ್ರಿಂದ ಒಂದು ಒಳ್ಳೇದಾಗಲಿ ಅಂತೇಳಿ ಒಂದು ಸೂಚನೆ ಅದು.